ಎಲ್ರಿಗೂ ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಹೆಸರುಬೇಳೆನ ಉಪಯೋಗ ಮಾಡಿ ರುಚಿಕರವಾಗಿರೋ ಅಂಥ ರೆಸಿಪಿ ಇದು. ಈವ್ನಿಂಗ್ ಸ್ನ್ಯಾಕು, ಬೆಳಗ್ಗೆ ತಿಂಡಿ, ಮಕ್ಕಳ ಟಿಫನ್ ಬಾಕ್ಸ್, ಲಂಚ್ ಬಾಕ್ಸ್ಗೆ ಈ ರೆಸಿಪಿ ಹೊಂದುತ್ತೆ. ಟ್ರೈ ಮಾಡಿ ನೋಡಿ. ಮೊದಲನೇ ಸ್ಟೆಪ್ಪಲ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಒಂದು ಗ್ಲಾಸಷ್ಟು ಹೆಸರುಬೇಳೆ ಅಥವಾ ಸುಮಾರು ಒಂದು ಕಾಲು ಕೆ ಜಿಯಷ್ಟು ಹೆಸರುಬೇಳೆನ ಸುಮಾರು ಒಂದು ಎರಡರಿಂದ ಮೂರು ಸಲ ಚೆನ್ನಾಗಿ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ತೊಳಿಬೇಕು. ಹೆಸರುಬೇಳೆನ ತೊಳೆದಿದ್ದಾಗಿದೆ, ತೊಳೆದಿರೋ ನೀರನ್ನ ತೆಗೆದಿದ್ದು ಆಗಿದೆ. ಫ್ರೆಶ್ ಆಗಿರೋ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸುಮಾರು ಒನ್ ಅವರ್ ಇದನ್ನು ನೆನೆ ಹಾಕಬೇಕು. ಹೆಸರುಬೇಳೆ ಬೇಗ ನೆಂದೋಗುತ್ತೆ. ಸುಮಾರು ಒನ್ ಅವರ್ ಆದಮೇಲೆ ಹೆಸರುಬೇಳೆ ನೆಂದಿದೆ, ರುಬ್ಕೋಬೇಕು. ತುಂಬಾ ಜಾಸ್ತಿ ನೀರು ಹಾಕಿ ನೆನೆ ಹಾಕಿದರೆ ಎಕ್ಸ್ಟ್ರಾ ನೀರನ್ನ ತೆಗೆದುಬಿಡಬೇಕು. ಹೆಸರುಬೇಳೆ ಜೊತೆಗೇ ಬೇರೆ ಪದಾರ್ಥಗಳನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಸುಮಾರು ಒಂದೆರಡರಿಂದ ಮೂರಷ್ಟು. ಇಷ್ಟ ಇದ್ದರೆ ಇದರ ಜೊತೆಗೆ ಸ್ವಲ್ಪ ಹಸಿ ಶುಂಠಿ ಕೂಡ ಸೇರಿಸ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನಷ್ಟು ಸಕ್ಕರೆ. ಸಕ್ಕರೆ ಇಷ್ಟ ಇಲ್ಲ ಅಂದರೆ ಹಾಕ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ. ಇಡ್ಲಿ ಹಿಟ್ಟದಲ್ಲಿದ್ದರೆ ಒಳ್ಳೆಯದು. ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ರುಬ್ಬಿದ್ದಾಗಿದೆ. ದೊಡ್ಡದಾಗಿರೋ ಬಟ್ಲಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ರವೆ ಅಥವಾ ಚಿರೋಟಿ ರವೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು. ಹುಳಿ ಮೊಸರು ಇದು ಕೂಡ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು. ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಹಿಟ್ಟನ್ನ ಹುಳಿ ಬರೆಸ್ಕೋಬೇಕು, ಫರ್ಮೆಂಟೇಷನ್ ಮಾಡ್ಕೋಬೇಕು. ಹೆಸರುಬೇಳೆ ಬೇಗ ಹುಳಿ ಬರುತ್ತೆ. ಎರಡರಿಂದ ಮೂರು ಅವರ್ ಹೊರಗಡೆ ಇಟ್ಟರೆ ಸಾಕಾಗತ್ತೆ. ಸುಮಾರು ಒಂದು ಮೂರು ಅವರ್ ಆದಮೇಲೆ ಹಿಟ್ಟು ಹುಳಿ ಬಂದಿದೆ, ಹಗೂರ ಆಗಿದೆ. ಕಲಸಿದ್ರೆ ಗೊತ್ತಾಗತ್ತೆ ನಿಮಗೆ. ಕುಕ್ಕರ್ ಪ್ಲೇಟ್ಗೆ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ಹೆಸರುಬೇಳೆ ಹಿಟ್ಟನ್ನ ಕುಕ್ಕರ್ ಒಳಗಡೆ ಹಾಕ್ಕೋಬೇಕು. ಇದನ್ನು ಹಬೆಯಲ್ಲಿ ಬೇಯಿಸ್ಕೋಬೇಕು, ಸ್ಟೀಮ್ ಮಾಡ್ಕೋಬೇಕು. ಸುಮಾರು ಒಂದು ಹದಿನೈದು ನಿಮಿಷ ಹೈ ಫ್ಲೇಮ್ನಲ್ಲಿ. ಈಗಿದಾಗಿದೆ. ಇದೊಂದು ರೀತಿಯಾಗಿ ಹೆಸರುಬೇಳೆ dhokla ಅಂತ ಕರೆದ್ರೂ ಕೂಡ ತಪ್ಪಾಗೋದಿಲ್ಲ. ಒಂದು ಸತಿ ಈ ರೀತಿಯಾಗಿ ಚಾಕುನ ಒಳಗಡೆ ಹಾಕಿ ನೋಡಿದ್ರೆ ಗೊತ್ತಾಗುತ್ತೆ. ಹಿಟ್ಟೇನಾದರೂ ಅಂಟ್ಕೊಂಡು ಬಂದರೆ ಒಳಗಡೆ ಹಸಿ ಇದೆ, ಸರಿಯಾಗಿ ಬೆಂದಿಲ್ಲ ಅಂತ. ಕಟ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ, ಚಿಕ್ಕ ಚಿಕ್ಕ ತುಂಡುಗಳಾಗಿ ಕಟ್ ಮಾಡ್ಕೋಬೇಕು. ಕೊನೆ ಸ್ಟೆಪ್ಪು, ಫೈನಲ್ ಸ್ಟೆಪ್ಪು. ಬಾಣಲೆ ಒಂದಿಟ್ಕೊಂಡಿದ್ದೀನಿ. ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ, ಸಾಸಿವೆ, ಹಿಂಗು ಮನೇಲಿದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ.
ಅರ್ಧ ಕಪ್ಪಷ್ಟು ನೀರು. ಈ ನೀರಿಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ. ಆದರೆ ಮೊದಲೇ ಹೇಳ್ದಂಗೆ ಸಕ್ಕರೆ ಇಷ್ಟ ಇಲ್ಲ ಅಥವಾ ಡಯಾಬಿಟಿಕ್ ಪೇಷಂಟ್ಸ್ ಇದನ್ನು ಟ್ರೈ ಮಾಡೋಂಗಿದ್ರೆ ಸಕ್ಕರೆನ ಸ್ಕಿಪ್ ಮಾಡ್ಕೊ. ನೀರನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಲಿಂಬೆ ರಸ ಸ್ವಲ್ಪ ತುಂಡುಗಳು ಮಾಡಿಟ್ಟಿದ್ನಲ್ಲ ಅದು ಕಲಿಸ್ಕೋಬೇಕು ಚೆನ್ನಾಗಿ. ಈಗ ರುಚಿಯಾದ ಹೆಸರುಬೇಳೆ ರೆಸಿಪಿ ರೆಡಿಯಾಗಿದೆ. ಆರೋಗ್ಯಕರ ಪ್ರೋಟೀನ್ ರಿಚ್ ರೆಸಿಪಿ ಕೂಡ. ಇದನ್ನು ಕಟ್ಟಮೀಠ ಚಟ್ನಿ ಅಥವಾ ಸ್ಪೈಸಿಯಾಗಿರೋ ಗ್ರೀನ್ ಚಟ್ನಿ ಜೊತೆ ಅಥವಾ ಅದೆಲ್ಲ ಮಾಡಲಿಕ್ಕೆ ಬೇಜಾರಾದರೆ ಟೊಮೆಟೊ ಕೆಚಪ್ ಇದ್ದರೆ ಸಾಕು. ಟ್ರೈ ಮಾಡಿ ನೋಡಿ. Thank you for watching. ಧನ್ಯವಾದ.